Weekend shopping ಕಡೆ ಹೊರಡ್ತಾ ಇದ್ದೀವಿ. ಮಗಳಿಗೆ ವಾರಕ್ಕೆ ಒಂದೇ ದಿನ ಅಥವಾ ಸ್ಯಾಟರ್ಡೆ ಅಥವಾ ಸಂಡೇ, ಆಲ್ಟರ್ನೇಟಿವ್ ಸ್ಯಾಟರ್ಡೇಸ್ ಆಗಿ ಅದು ರಜಾ ಸಿಗೋದು. ಹಾಗಾಗಿ Saturday weekend shopping towards Jayanagar ಕಡೆ ಹೊರಟ್ವಿ. ನಾ ಹೇಳಿದ್ನಲ್ಲ, ನನ್ನ ಮಗಳು ಇನ್ನೂ ಬರ್ಡೇ ಗಿಫ್ಟ್ ಪೆಂಡಿಂಗು, ಡ್ರೆಸ್ ಕೊಡಿಸ್ಬಿಟ್ಟು ಗಿಫ್ಟ್ ಪೆಂಡಿಂಗ್ ಇಟ್ಕೊಂಡಿದ್ಲು ಅಂತ. ಹಾಗಾಗಿ ಬಾ ಹೊರಗಡೆ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡೋದ್ಲು. ನೋಡಿದ್ರೆ ಅವಳು ಸೀದಾ ಜಿ ಆರ್ ಟಿ ಜ್ಯುವೆಲರ್ಸ್ಗೆ ಕರ್ಕೊಂಡೋದ್ಲು. ನಾನು ಬೈತಿದ್ದೆ, ಬೇಡ ಯಾವುದು ನನ್ನ ಜ್ಯುವೆಲರಿ ಎಲ್ಲ ನಾನು ಹಾಕೋದಿಲ್ಲ ಯಾಕೆ ಅಂದ್ಕೊಂಡು ಅಂತ. ಆದ್ರೂ ಬಲವಂತ ಮಾಡಿ ಜಿ ಆರ್ ಟಿಗೆ ಕರ್ಕೊಂಡೋದ್ಲು. ಏನು ತೊಗೊಂಡ್ವಿ ಅಂತ ನೋಡೋಣ ಬನ್ನಿ. ಎಷ್ಟು ಹೇಳಿದ್ರು ಮಕ್ಕಳು ಕೇಳೋದಿಲ್ಲ ಅಲ್ವಾ, ಹಾಗಾಗಿ ಮಕ್ಕಳ ಮಾತೀಗ ನಾವು ಕೇಳಲೇಬೇಕಾಗತ್ತೆ. ಬಹಳ ದೊಡ್ಡದಿದೆ ಇದು ಜಿ ಆರ್ ಟಿ ಜ್ಯುವೆಲರಿ. ಲಿಫ್ಟಲ್ಲಿ ಹೋಗೋಣ ಅಂತ ಬೇಸಿಗೆ ಬಂದ್ವಿ. ಲಿಫ್ಟಿಂದ ಒಳಗಡೆ ಎಂಟ್ರಿ ಕೊಟ್ವಿ. ನಾನು ಹೇಳ್ದೆ ಆಮೇಲೆ ಬರೀ ಫಿಂಗರ್ ರಿಂಗ್ ತೊಗೊಳ್ತೀನಿ ಅಷ್ಟೇ, ಮತ್ತೇನು ದೊಡ್ಡದು ತೊಗೊಳಲ್ಲ ಅಂತ. ಹಾಗಾಗಿ ಫಿಂಗರ್ ರಿಂಗ್ ಸೆಕ್ಷನ್ಗೆ ಹೋಗಿ ಫಿಂಗರು ಇದು ಸೆಲೆಕ್ಟ್ ಮಾಡಿದ್ದು. ಚೆನ್ನಾಗಿದೆಯಾ? ಸಿಕ್ಸ್ ಗ್ರಾಮ್ಸ್ ಇದೆ. ನಾನು ಯಾವುದೇ ಆಭರಣ ಎಲ್ಲ ಹಾಕಲ್ಲ. ಮತ್ತು ಊಟ ಮಾಡೋದಕ್ಕೆ ಹಳ್ಳಿ ಜೊನ್ನೆ ಬಿರಿಯಾನಿಗೆ ಹೋಗಿ ಬಿರಿಯಾನಿ ತಿಂದ್ಕೊಂಡು ನೆಕ್ಸ್ಟ್ ಬಟ್ಟೆ ಅಂಗಡಿಗೆ ಬಂದ್ವಿ, ಬಟ್ಟೆ ಪರ್ಚೇಸ್ ಮಾಡೋದಕ್ಕೆ. ಡೈಲಿ ವೇರ್ದು ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಈ ಉಂಗುರ ಜೊತೆಗೆ ನೋಡೋದಕ್ಕೇನೋ ಎಲ್ಲ ಚೆಂದ, ಆದರೆ ಕಾಸ್ಟ್ಲಿ ಮಾತ್ರ ಸರಿಯಾಗಿ ಆಯಿತು. ಸುಮ್ಮನೆ ಪ್ಲೈನ್ ಡಿಸೈನಲ್ಲಿ ತೊಗೊಂಡೆ. ನನ್ನ ಮಗಳ surprise gift ಇದು. ಇನ್ನೂ ಬರ್ಡೇ ಬರೋ ಅಷ್ಟೊತ್ತಿಗೆ ಇನ್ನೂ ಎಷ್ಟು ಗಿಫ್ಟ್ ಕೊಡ್ತಾಳೋ ಗೊತ್ತಿಲ್ಲ. ಹಾಗೆ ಬರ್ತಾ ಹರಿ ಸ್ಯಾಂಡ್ವಿಚ್ಗೂ ಹೋಗಿ ಹರಿ ಸ್ಯಾಂಡ್ವಿಚಲ್ಲಿ ಒಂದು ಎರಡು ಸ್ಯಾಂಡ್ವಿಚ್ ಆರ್ಡ್ರ್ ಮಾಡಿದ್ವಿ. ಪ್ರಿಪೇರ್ ಮಾಡ್ತಾ ಇದ್ದಾರೆ. ಯಾಕಂದರೆ ಆಲ್ರೆಡಿ ಊಟ ಮಾಡಿದ್ವಲ್ಲ, ಸ್ವಲ್ಪ ಓಡಾಡಿ ಸ್ವಲ್ಪ ಸ್ಟ್ರೈನ್ ಆಗಿತ್ತು. ಹಾಗಾಗಿ ಲೈಟಾಗಿ ಏನಾದರೂ ತಿನ್ನೋಣ ಅಂದ್ಕೊಂಡು ಸ್ಯಾಂಡ್ವಿಚ್ ಆರ್ಡ್ರ್ ಮಾಡಿದ್ವಿ. ಸ್ವಲ್ಪ ಟೈಮ್ ತೊಗೊಳ್ತೆ, it will take little time to prepare.
ಆದರೂ ಒಂಥರ ಮಕ್ಕಳ ಜೊತೆ ಈ ಥರ ವೀಕೆಂಡಲ್ಲಿ ಒಂದು ಸಾರಿ ಹೊರಗಡೆ ಬರೋದು ಮೈಂಡಿಗೆ ರಿಫ್ರೆಶ್ ಆಗುತ್ತೆ, ಹಾಗೂ ಮನಸ್ಸಿಗೂ ಒಂಥರ ಖುಷಿ ಆಗುತ್ತೆ. ಯಾಕಂದರೆ ಇಷ್ಟು ದಿನ ನಾವು ಮಕ್ಕಳೇ ಕೊಡಿಸ್ತಾ ಇದ್ವಿ, ಈಗ ಮಕ್ಕಳು ನಮ್ಮನ್ನು ನೋಡ್ಕೊಳ್ಳೋಂಗಾದರು ಅನ್ನೋ ಒಂದು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಪ್ರತಿಯೊಂದು ಸುಳ್ಳು ಹೇಳೋ ಹಾಗಿಲ್ಲ, ಮಕ್ಕಳು ಎಲ್ಲ ನಿಂತು ಮಾಡ್ತಾರೆ, ಏನು ಬೇಕು ಬೇಡ ಎಲ್ಲ. ನಾನು ಬೇಡ ಅಂದ್ರೂ ಏನೋ ಸಣ್ಣ ಪಣ್ಣದ್ರಲ್ಲಿ ಸಂತೋಷ ಪಡಿಸೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಅವ್ರಿಗೆ ಸಿಗೋ ಸಮಯದಲ್ಲಿ ಏನು ಬೇಕು ಏನು ಬೇಡ ಸಣ್ಣ ಪಣ್ಣ ಇದರಲ್ಲಿ ಸಂತೋಷ ಪಡಿಸೋದಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾರೆ. ಪಾಪ ಅವ್ರಿಗೆ ಸಮಯ ಸಿಗಲ್ಲ, ಅವಳು ಕಾರ್ಪ್ರೇಟ್ ಲೈನಲ್ಲಿ ಇರೋದ್ರಿಂದ ಯಾವಾಗಲೂ ಬ್ಯುಸಿ ಇರ್ತಾಳೆ. ಇರೋ ಟೈಮ್ ಸಿಕ್ಕಿದಾಗ ಹೊರಗಡೆ ಕರ್ಕೊಂಡು ಹೋಗ್ತಾಳೆ. ನನಗೆ ಈ ಥರ ಎಲ್ಲ ಲೈಫ್ ಇಷ್ಟ ಆಗೋದಿಲ್ಲ, ಯಾಕಂದರೆ ನಾನು ಸ್ವಲ್ಪ ಪ್ಯೂರ್ಲಿ ಏನನ್ನೋದು ಗೃಹಿಣಿ ಅಂತಲೇ ಹೇಳ್ಬೋದು. ಬೇಸಿಕಲಿ ನಾನು ಒಂದು ವರ್ಕಿಂಗ್ ವುಮೆನ್ ಆದ್ರೂ ಅದು ನಾನು ಇಷ್ಟಪಟ್ಟ ಫೀಲ್ಡ್ ಅಲ್ಲ. ಅನಿವಾರ್ಯವಾಗಿ ನಾನು ನನ್ನ ಸಂಸಾರ, ನನ್ನ ಮಕ್ಕಳನ್ನ ತೂಗೋದಕ್ಕೋಸ್ಕರ ನಾನು ನಾನು ಹೊರಗಿನ ಜಗತ್ತು ಅಕೌಂಟೆಂಟಾಗಿ ನನ್ನ ಆಫೀಸ್ ಕೆಲಸ ಕಡೆ ಹೋಗಬೇಕಾಯ್ತು. ಇಲ್ಲಾಂದರೆ ನಾನು ಒಂದು ಫುಲ್ ಟೈಮ್ ಗೃಹಿಣಿ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಅಷ್ಟೊಂದು ಹೊರಗಿನ ಪ್ರಪಂಚ, ಈ ಗಜಿಬಿಜಿ ಮಾಲು, ಈ ಶಾಪಿಂಗ್ ಅಷ್ಟೊಂದೆಲ್ಲ ಇಷ್ಟ ಆಗಲ್ಲ. ನನಗೆ ನನ್ನ ಮನೆ, ನನ್ನ ಮಕ್ಕಳು ಅಷ್ಟು ಮಾತ್ರನೇ ನನಗಿಷ್ಟ ಆಗೋದು.